ನುಡಿದರೆ ಮುತ್ತಿನ ಹಾರದಂತಿರಬೇಕು. ಯಾಕೆ ಹೇಳ್ತೀನಿ ಮಾತಂದ್ರ, ಯಾವುದೇ ಒಂದು ಕಲ್ಮಶ ಇಲ್ಲದೆ ಈ ಮುಗ್ಧ ಹುಡುಗರು ಆ ಒಂದು ಆಕಳ ಆಕ್ಸಿಡೆಂಟ್ ಮಾಡಿ ಹೋಗಿರ್ತಾರೆ ನಮ್ಮೂರಾಗ.
ಅಣ್ಣ, ಅದಕ್ಕ ಯಾವ್ದೋ ಕಾರ್ ಗುದ್ಕೊಂಡು ಹೋಗಿರ್ಬೇಕಲ್ಲ.
ಅದಕ್ಕಿಷ್ಟು ಒಂದು ಅದಕ್ಕೊಂದು ಪ್ರೀತಿ ಕಾಳಜಿ, ಅವ್ರ ಆಕಳ ನೋಡ್ಕೊಂಡಂಗೆ ನೋಡ್ಕೋತಾರ ಅದಕ್ಕೆ.
ಯಾರು ಹೊಡಿತಿರ್ಬೇಕು?
ಆ ಓನರ್ ಬರತನನು
ಅದಕ್ಕ
ಗುದ್ದಾರಣ್ಣ.
ಆಕ್ಸಿಡೆಂಟ್ ಯಾರೋ ಗುದ್ದಿರಣ್ಣ.
ಹ್ಞೂ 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 ಹ್ಞೂ
ಏನ್ ಹುಳ ಪಿಳ ಬಿದ್ದಿರ್ಬೋದೇನು.
ನೀರು ಕುಡಿಸಿದ್ರ?
ಕುಡ್ಸಿದ್ವಿ.
ನೀವು ಎಲ್ಲಿರ್ತೀರಿ?
ಮಾಡಿದಾಗಣ.
ಹೌದಾ?
ವೀರಕ್ತ ಮಾಡ್ದಾಗಿರ್ತ.
ಇಲ್ಲಿ ವೀರಕ್ತ ಮಾಡಿದಾಗ
ಇದು ಅವ್ರ ಕಲ್ತಾರೋ ಏನು ಮಡ್ದಾಗ ಕಲ್ಚರೋ, ಇಷ್ಟು ಒಳ್ಳೆತನ ಹುಡುಗರಿಗೆ ಹೆಂಗೆ ಬಂತಂತ ಗೊತ್ತಾಗಿಲ್ಲ.
ಏನೇನು ಮಾಡಿದ್ರ ಅದಕ್ಕೆ?
ನೀರು ಕುಡ್ಸಿದ್ರಿ, ಸ್ಪ್ರೇ ಹೊಡೆದ್ರಿ,
ನೀರ್ ಕುಡಿಸಿವಣ, ಕಾದ್ ಯಾವ್ದೋ ಎಣ್ಣೆ.
ಹ್ಞೂ ಹ್ಞೂ ಹ್ಞೂ
ಸ್ಪ್ರೇ ಹೊಡೆದಣ್ಣ ಬಿದ್ದಿತ್ತು, ನಿಮಗೆ ಹೇಳಿದಣ್ಣ.
ನೀರ್ ಕುಡ್ಸ.
ಹ್ಞೂ ಆಯಿತು, ಮಕ್ಕಳು ಯಾರ್ದು ಬಂದವರು ಒಯ್ಬೇಕಲ್ಲಪ್ಪ. ಜಾಗ್ರದ ಕಾಲು ಭಾಳ ಇದು ಅಲ್ಲದ್ದಲ್ಲ ಅದಕ್ಕೆ.
ಸ್ವಲ್ಪ ಯಾರ್ದಾದ ಆಕಳ ಪ್ಲೀಸ್ ಬನ್ನಿ.
ಅಣ್ಣ, ಎಲ್ಲ ಕಡೆ ಬಿಟ್ಟು ಬಿಡು ಅಣ್ಣ.
ಹೌದಾ?
ಎಲ್ಲ ಕಡೆ ಬಿಟ್ಟು ಏ
ಬೇಡ ಅಣ್ಣ, ಕಾಲ್ ಮರ ಹೊಡಿತಾರ ಹೊಡಿತಾರ.
ಯಾಕ ಮತ್ತು ನೀವು ಕಾಳಜಿ ಮಾಡಿದ್ದು?
ಕಾಲರಂಗ
ನೀವು ಕಾಳಜಿ ಮಾಡಿರಲ್ಲ ಅದಕ್ಕೆ ಅದು?
ಅಣ್ಣ, ಅದು ಬಿಡು ಹೋಗೋದು.
ಹ್ಞೂ
ನಮ್ಮ ಮಕ್ಕಳು ಅಷ್ಟೇ ಅಣ್ಣ, ಯಾರ ಮಕ್ಕಳಾದ್ರೂ ಅಷ್ಟೇ ಅಣ್ಣ.
ಹಂಗಂದ? ಹ್ಞೂ ಹ್ಞೂ
ಕಾಲಿನ ತೋರ್ಸಣ್ಣ ಜನ.
ತೋರ್ಸಿನಿ ತೋರ್ಸಿನಿ.
ಮ್ಯಾಗಿನ ಬಳ್ಳ ಹೋಗಿದ್ದಕ್ಕೆ ಇದಾಗದ, ಹೌದಿಲ್ಲ?
ಅಣ್ಣ, ಯಾರಿಗೆ ಬಿಡ್ತಿ?
ಕಿದು
ನಿನಗೆ?
ಅಣ್ಣ, ಕಿದು ಹೋಗೈತಿ.
ಹ್ಞೂ
ಇದು ಹೋಗಿಲ್ಲ, ಇದು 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 ಹೋಗ್ಯದ.
ಹ್ಞೂ
ಮ್ಯಾಗಿನ ಪಟ್ಟ ಹರತ್ತಲೇ.
ಹ್ಞೂ
ಪಟ್ಟ ಪಟ್ಟ ಎಂತ ಪಟ್ಟ ಪಟ್ಟ
ಹೌದಾ ಪಟ್ಟ
ಪಾಪ.
ಎಂತದ?
ಹೌದ್ರಿ,
ಅದು ರಾತ್ರಿ ಗುದ್ದಾರ ಏನ್ ಇದಕ್ಕೆ?
ಹ್ಞೂ ರೀ, ಆಕ್ಸಿಡೆಂಟ್ ಆಯ್ತೇನ್ರಿ ಅಲ್ಲಿ ನಿಂತ ಆಕ್ಸಿಡೆಂಟ್ ಆಗ್ಯದ.
ರಾತ್ರಿ ಗೊತ್ತಿರ್ಬೋದೇನ್ರಿ? ನಂಗ್ಲ
ಇಲ್ಲ, ಕಲಾಸ್ ಆಗಿಲ್ಲಣ್ಣ ಅದು. ರಾತ್ರಿ ಯಾರೋ ಹಾಯ್ಸ್ಕೊಂಡು ಹೋಗ್ಯಾರ ಅದಕ್ಕೆ. ರಾತ್ರಿ ಹಾಯ್ಸ್ಕೊಂಡು ಮುಂಜಾನೆ ಅದ್ರ ಮೇಲೆ ಹಾಯ್ಸ್ಕೊಂಡು ಹೋಗ್ಯಾರಲ್ಲ, ಚಿಪ್ ಹಾರ್ಯದ.
ಗೊತ್ತಿಲ್ಲ, ತಂದು ಕರ್ಕೊಂಬಂದ್.
ಇದು ಆಕಳ ಯಾರ್ದು?
ಯಾರ್ದೇನ್ರಿ ನಂಗ್ ಗೊತ್ತಿಲ್ಲ.
ದಿನಂಪ್ರತಿ ಒಟ್ಟು ಅಂಗಡಿ ತಿರುತ್ತಾರೆ.
ಹೌದನ್?
ದಿನ ಅಂಗಡಿ ಬಂದು ಬೆಲ್ಲ ತಿನ್ನೋದಿತ್ತು.
ಹ್ಞೂ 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 ಹ್ಞೂ
ಇದಕ್ಕೇನ
ಅದು ಗಬ್ಬದ ಅಂತಣ್ಣ, ಅದು ಕಾಳಜಿ ಬಂದದ ಈಗ.
ಗೊಬ್ಬ ಈ ಲೆಕ್ಕ.
ಈ ಲೆಕ್ಕ ಆಗ್ಯದ. ಅವು ಹುಡುಗರು ಹೇಳ್ಯಾರ, ನನಗ್ರ ಏನು ಗೊತ್ತು. ನಾ ಒಂದು ಸ್ಪ್ರೇ ಹೊಡ್ಸಿದೆ, ಈಗ ಡಾಕ್ಟ್ರ್ ಕರೆಸ್ಬೇಕು. ಡಾಕ್ಟ್ರ್ ಕರೆಸ್ಕರಿಂದ ಅದು ಇದು ಇದು ಇಲಾಜ್ ಮಾಡಿಸ್ಬೇಕು.
ಆಕಳ ಯಾರ್ದು? ಒಟ್ಟು ಈ ಕಡೆ ಬರ್ತದೆ ದಿನಂಪ್ರತಿ ಹಿಂಗೆ ಬಂದು ನೀವು ಹೋಗ್ತಿತ್ತು.
ಅವರಿಗೆ ಇಲ್ಲ ಕಾಳಜಿ ಅದು.
ಯಾರ್ದೇನ್ರಿ
ಆ ಹುಡುಗರು ಕಾಳಜಿ ಮಾಡ್ಯಾರ ಇಟ್ಟೋತನ.
ಇಲ್ಲ, ಭಾಳ ರಕ್ತ ಸೋರಿದ್ರ
ಹೌದ್ರಿ ಅಣ್ಣ.
ಅಣ್ಣ? ಅಲ್ಲಿ ಅಣ್ಣ, ಕೈಲಿ.
ಅಲ್ಲಿ ಆ ಗೂಂಡ ಅಂಗಡಿ ಮುಂದೆ ಪೂರ ತಳ ಕಟ್ಟಿ ತೊಯ್ದ, ನಮ್ಮ ಬ್ಯಾರ್ಲ ಬಡಿ ಇಟ್ಟು ತೊಯ್ದ, ಆ ಕಡೆ ತೊಯ್ದ.
ಓ ಹಾಂ
ಯಾ ಹಂದಿಗೆ ಕೊಳ್ದೋಗದ ಅಂತ ನಾ ಹೇಳಿದೆವು. ಇದಕ್ಕೆ ಬಿರಾಣಂದ ಇಲ್ರಿ ಒಂದು ಕಲ್ಲಿ ಅಲ್ಲಿ ಹೋಗ್ತಿಲ್ಲ.
ಹ್ಞೂ ಹೌದ್ರಿ, ಭಾಳ ಚಲೋ ಅದ ರಕ್ತ.
ಅಲ್ಲಿ.
ನಾನು.